ಎಲ್ಲದರ ಜೊತೆಗೆ ಕಾಂಗ್ರೆಸ್ ತನ್ನ ಕಸರತ್ತನ್ನು ಮುಂದುವರಿಸಿದೆ. ಇವತ್ತು ಕೆಪಿಸಿಸಿ ಕಚೇರಿನಲ್ಲಿ ಇವತ್ತು ಇದಕ್ಕೆ ಸಂಬಂಧಪಟ್ಟಂಗೆ ವಿಸ್ತೃತವಾದಂಥ ಮೀಟಿಂಗ್ ನಡೆಯುತ್ತೆ. ಏನು ಇವರು ಕಸರತ್ತು ಮಾಡಿದ್ರು ಕೂಡ ಏಳು ಸೀಟ್ಗಳ ಮೇಲೆ ಇವರು ಇನ್ನೂ ಟಿಕೆಟನ್ನು ಯಾರ್ಯಾರಿಗೆ ಕೊಡ್ತಾ ಇದ್ದೀವಿ ಏನು ಅನ್ನೋದ್ರ ಬಗ್ಗೆ ಹೇಳಲಿಕ್ಕಾಗಲಿಲ್ಲ. ಯಾವ್ಯಾವ ಕ್ಷೇತ್ರಕ್ಕೆ ಯಾವ್ಯಾವ ಅಭ್ಯರ್ಥಿ ಅಂತ ಹೇಳಲಿಕ್ಕಾಗಲಿಲ್ಲ. ಅದು ಅಳೆದು ತೂಗಿ ಅವರು ಏಳು ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನು ಪ್ರಕಟಿಸೋದ್ರ ಮುಖಾಂತರ ಒಂದು ಲೆಕ್ಕದಲ್ಲಿ ನಿಟ್ಟುಸಿರು ಬಿಟ್ಟರು. ಗೊಂದಲಗಳಿವೆ ಸಾಕಷ್ಟು. ಹೀಗಾಗಿ ಇವತ್ತು ಸುರ್ಜೇವಾಲಾ ಅವರ ಜೊತೆಗೆ ಸಿ ಎಂ ಮತ್ತು ಡಿ ಸಿ ಎಂ ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಯಾಕಂದರೆ ಒಂದೊಂದು ಕ್ಷೇತ್ರಕ್ಕೆ ಮೂರು ಮೂರು ನಾಲ್ಕು ನಾಲ್ಕು ಐದೈದು ಜನ ಇದ್ದಾರೆ, ಒಬ್ಬರು ಇಬ್ಬರು ಅಲ್ಲ. ಬೆಳಗಾವಿ, ಬಾಗಲಕೋಟೆ, ಕೋಲಾರ, ಚಾಮರಾಜನಗರ, ಬೀದರ್, ಇನ್ನು ಬೆಂಗಳೂರಿನ ಮೂರು ಕ್ಷೇತ್ರಗಳು ಇದ್ರ ಬಗ್ಗೆ ಮಾತುಕತೆ ಆಗಿದೆ. ಬೆಂಗಳೂರಿನ ಈ ಬೆಂಗಳೂರು ಗ್ರಾಮಾಂತರಕ್ಕೆ ಮಾತ್ರ ಸುರೇಶ್ ಅವರ ಹೆಸರು ಫೈನಲ್ ಆಗಿದೆ. ಇನ್ನು ಬೆಂಗಳೂರಿನ ಮೂರು ಕ್ಷೇತ್ರಗಳು ಹಂಗೇ ಇವೆ. ಯಾರನ್ನ ಪರಿಗಣಿಸ್ತಾರೆ ಗೊತ್ತಿಲ್ಲ. ಇಲ್ಲಿ ಸಮಸ್ಯೆ ಬರುವಂಥದ್ದು ಏನು ಅಂತಂದರೆ, ಈ ಮೂರು ಜನ ನಾಲ್ಕು ಜನ ಅಭ್ಯರ್ಥಿಗಳಿರ್ತಾರಲ್ಲ, ಯಾರಾದರೂ ಒಬ್ರಿಗೆ
Makarand Nadkarni cycle retail shop ಮೂಲಕ ತಿಂಗಳಿಗೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೊಟ್ಟರೆ ಇನ್ನು ಉಳಿದಂಥವ್ರು ಸೇರಿಸ್ಕೊಂಡು ಇನ್ನು ಉಳಿದವರು ಸೋಲಿಸ್ಬಿಡ್ತಾರೆ ಅನ್ನುವಂಥ ಭಯ ಹೆಂಗಿದೆ ನೋಡಿ. ಪಕ್ಷ ಯಾರಿಗಾದ್ರೂ ಕೊಡ್ಲಪ್ಪ, ನಾವು ಕೆಲಸ ಮಾಡ್ತೀವಿ ಅನ್ನುವಂಥ ಮನೋಭಾವನೆ ಪಕ್ಷಗಳಲ್ಲಿ ಕಡಿಮೆ ಆಗ್ತದೆ, ಎಲ್ಲ ಪಕ್ಷಗಳಲ್ಲೂ. ಸೊ ಹೀಗಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಚಿತ್ರದುರ್ಗದಲ್ಲಿ ಚಂದ್ರಪ್ಪಂಗೆ ಈ ಹೋಲ್ಡ್ ಇದೆ, ಅವ್ರಿಗೆ ಕೊಡಬೇಕು ಅಂತ, ಚಂದ್ರಪ್ಪನ ಕೊಡಬೇಡಿ ಅಂತ ಕೆಲವರು, ಚಂದ್ರಪ್ಪನವ್ರ ವಿರುದ್ಧ ನಕಲಿ ಜಾತಿ ಪ್ರಮಾಣ ಪತ್ರದ ಆರೋಪಗಳಿದೆ. ಇನ್ನು ಬೇರೆ ಬೇರೆಯವರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ರಾಮಪ್ಪ ಅನ್ನುವಂಥವ್ರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ನಮಗೆ ಟಿಕೆಟ್ ಕೊಡಿಸಿ ಅಂತ. ಇನ್ನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅಲ್ಲಿ ಟಿಕೆಟಿಗೆ ಪೈಪೋಟಿ ಇದೆ. ಜಯಪ್ರಕಾಶ್ ಹೆಗಡೆ ಈಗ ಸಿದ್ಧರಾಗಿ ನಿಂತ್ಕೊಂಡಿದ್ದಾರೆ ಟಿಕೆಟ್ ಪಡೆಯೋಕ್ಕೆ. ಆದರೆ ಕಾಂಗ್ರೆಸ್ಸಿನ ಒಳಗಡೆನೇ ಅಸಮಾಧಾನ ಇದೆ, ಅವ್ರಿಗೆ ಕೊಡಬೇಡಿ ಅಂತ. ಸೊ ಈ ರೀತಿ ಎಲ್ಲ ಕಡೆಗೂ ಕೂಡ ಗೊಂದಲಗಳಿದ್ದೇವೆ. ಬೆಳಗಾವಿಯಿಂದ ಹಿಡಿದು ನೀವು ಚಾಮರಾಜನಗರ ತನಕ ಗೊಂದಲಗಳಿವೆ. ಹಾಗಾಗಿ ಯಾರಿಗೆ ಟಿಕೆಟ್ ಕೊಡಬೇಕು, ಯಾರಿಗೆ ಕೊಡಬಾರದು? ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡಲಿಕ್ಕೆ ಪ್ರಸನ್ನ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಿಮ್ಮ ಜೊತೆ ಮಾತಾಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಇನ್ನು ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರಗಳು ಕಗ್ಗಂಟಾಗಿದೆ ಕಾಂಗ್ರೆಸ್ಗೆ? ಕಾಂಗ್ರೆಸ್ಗೆ ಕಗ್ಗಂಟನೆ, ಯಾಕಂದರೆ ಆಕಾಂಕ್ಷಿಗಳ ಸಂಖ್ಯೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾವು ಮಾತಾಡ್ತಾ ಇದ್ವಿ, ಕೆಲವೊಂದು ಕ್ಷೇತ್ರಗಳಲ್ಲಿ ಬಿಡಿಸಲಾರದ ಕಗ್ಗಂಟಿದೆ. ಅಂದರೆ ಒಬ್ಬರಿಗೆ ಕೊಟ್ಟರೆ ಇನ್ನೊಬ್ಬರಿಗೆ ಬೇಜಾರು. ಕೆಲವರಂತೂ ನೇರವಾಗಿ ನಾಯಕರ ಹತ್ರನೇ ಹೋಗಿ ನೀವೇನಾದರೂ ಇಂಥವ್ರಿಗೆ ಟಿಕೆಟ್ ಕೊಟ್ಟರೆ ನಾವು ಅವರ ವಿರುದ್ಧವಾಗಿ ಕೆಲಸ ಮಾಡ್ತೀವಿ ಅನ್ನುವಂಥ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ ಅಂತ. ಕಾಂಗ್ರೆಸ್ ಇದೆಲ್ಲವನ್ನು ಕೂಡ ಹೆಂಗೆ ಸರಿಪಡಿಸುತ್ತೆ? ಈ ವಿಶೇಷವಾಗಿ ಕಗ್ಗಂಟಾಗಿರುವಂಥ ಕ್ಷೇತ್ರಗಳು ಯಾವ್ಯಾವು ಪ್ರಸನ್ನ?
ರಂಗನಾಥ್, ಇದೀಗ ಕಾಂಗ್ರೆಸ್ ತನ್ನ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಕೇವಲ ಏಳು ಮಂದಿಯ ಹೆಸರನ್ನ ಮಾತ್ರ ಘೋಷಣೆ ಮಾಡೋದಕ್ಕೆ ಸಾಧ್ಯವಾಗಿದೆ. ಉಳಿದಂತ ಇಪ್ಪತ್ತೊಂದು ಕ್ಷೇತ್ರಗಳ ಪೈಕಿ ಇಪ್ಪತ್ತೊಂದಕ್ಕೂ ಕ್ಷೇತ್ರಗಳು ಇದೀಗ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಸಾಕಷ್ಟು ಗೊಂದಲವನ್ನ ಮೂಡಿಸ್ತಾ ಇದ್ದಾವೆ. ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳಿರೋದು ಒಂದು ಕಡೆ ಗೊಂದಲ ಆದ್ರೆ, ಸಚಿವರ ಮಧ್ಯೆ ಇರುವಂತಹ ಶೀತಲ ಸಮರಗಳು ಕೂಡ ಅಭ್ಯರ್ಥಿಗಳ ಆಯ್ಕೆಯ ವಿಚಾರ ಮತ್ತಷ್ಟು ಗೊಂದಲಮಯ ಆಗೋದಕ್ಕೆ ಕಾರಣವಾಗಿದ್ದಾವೆ. ಈ ಕಾರಣಕ್ಕೋಸ್ಕರ ಇವತ್ತು ನಡೀತಾ ಇರುವಂತಹ ಚುನಾವಣಾ ಸಮಿತಿಯ ಸಭೆ ಇದು ಕೇವಲ ಸ್ಕ್ರೀನಿಂಗ್ ಕಮಿಟಿ ಸದಸ್ಯರು ಮಾತ್ರ ಇರೋದಿಲ್ಲ, ಸಚಿವರು ಕೂಡ ಇರ್ತಾರೆ. ವೀಕ್ಷಕ ಸಚಿವರಾಗಿರುವಂತವರು, ಬೇರೆ ಬೇರೆ ಜಿಲ್ಲೆಗಳ ಜವಾಬ್ದಾರಿ ಹೊತ್ತಂತವರು ಕೂಡ ಆ ಒಂದು ಸಭೆಯಲ್ಲಿ ಇರ್ತಾರೆ. ಜೊತೆಗೆ ಹಿರಿಯ ನಾಯಕರೆಲ್ಲರೂ ಸೇರಿ ಸುಮಾರು ಐವತ್ತೇಳಕ್ಕೂ ಹೆಚ್ಚು ಮಂದಿ ಇವತ್ತಿನ ಚುನಾವಣಾ ಸಮಿತಿಯ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಈಗ ಇರುವಂತ ಆತಂಕ ಅಂತಂದ್ರೆ ಬಿಜೆಪಿಯ ಅಲೆಯನ್ನ ಎದುರಿಸೋದಕ್ಕೆ ಬೇಕಾಂತ ಅಭ್ಯರ್ಥಿಗಳ ಹುಡುಕಾಟದಲ್ಲಿ ಇದ್ದಂತ ಕಾಂಗ್ರೆಸ್ಗೆ ಇದೀಗ ಅದೇ ದೊಡ್ಡ ತಲೆನೋವಾಗಿದೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ವಿಚಾರದಲ್ಲೂ ಕೂಡ ಬಿಜೆಪಿಯಲ್ಲಿ ಎಷ್ಟು ಗೊಂದಲಗಳಿದಾವೋ ಕಾಂಗ್ರೆಸ್ನಲ್ಲೂ ಕೂಡ ಅಷ್ಟೇ ಗೊಂದಲಗಳಿದಾವೆ. ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಜಯಪ್ರಕಾಶ್ ಹೆಗಡೆ ಅವರು ಪಕ್ಷಕ್ಕೆ ಸೇರ್ಪಡೆ ಆಗೋದಕ್ಕೆ ಇನ್ನೂ ಕೂಡ ದಿನಾಂಕ ನಿಗದಿಯಾಗಿಲ್ಲ. ಅವ್ರನ್ನ ಈ ಕಾರಣಕ್ಕೋಸ್ಕರ ಹೋಲ್ಡ್ ಅಲ್ಲಿ ಇಡಲಾಗಿದೆ. ಹೋಲ್ಡ್ ಅಲ್ಲಿ ಇಟ್ಟ ತಕ್ಷಣವೇ ಬೇರೆ ಬೇರೆ ಅಭ್ಯರ್ಥಿಗಳು ಕೂಡ ತಮಗೆ ಟಿಕೆಟ್ ಕೊಡಲೇಬೇಕು ಅನ್ನುವಂತ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಮತ್ತು ಅಲ್ಲಿ ಬಿಜೆಪಿ ಕ್ಯಾಲ್ಕುಲೇಷನ್ ಬದಲಾಗ್ತಿದ್ದ ಹಾಗೆ ಕಾಂಗ್ರೆಸ್ನ ಕ್ಯಾಲ್ಕುಲೇಷನ್ ಕೂಡ ಬದಲಾಗುವಂತಹ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಬೆಳಗಾವಿಯಲ್ಲಿ ಎರಡು ಲೋಕಸಭಾ ಕ್ಷೇತ್ರಗಳಿದಾವೆ. ಆ ಎರಡೂ ಲೋಕಸಭಾ ಕ್ಷೇತ್ರಗಳ ಟಿಕೆಟ್ನ ವಿಚಾರದಲ್ಲಿ ಅಲ್ಲಿಯ ಸಚಿವರ ಶೀತಲ ಸಮರ, ಮುಸುಕಿನ ಗುದ್ದಾಟ, ವೈಯಕ್ತಿಕ ಪ್ರತಿಷ್ಠೆ ಎಲ್ಲ ಒಂದ್ ಕಡೆ ತಾರಕಕ್ಕೆ ಹೋಗ್ತಾ ಇದೆ ಅನ್ನುವಂತಹ ಅನುಮಾನಗಳು ಇದೀಗ ಸ್ವತಃ ಸಿಎಂಗೆ ಕಾಡ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಒಪ್ಪದಂತಹ ಅಭ್ಯರ್ಥಿಗಳಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಪ್ತಾ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕ್ಯಾಲ್ಕುಲೇಷನ್ಗೆ ಪ್ರಕಾಶ್ ಹುಕ್ಕೇರಿ ಅವರು ಒಪ್ತಾ ಇಲ್ಲ. ಪ್ರಕಾಶ್ ಹುಕ್ಕೇರಿ ಅವರು ಇವರೆಲ್ಲರ ಮಾತುಕತೆಗೆ ಎಲ್ಲ ಒಂದ್ ಕಡೆ ಲಕ್ಷ್ಮಣ್ ಸವದಿ ಅವರು ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಈ ರೀತಿಯ ಗೊಂದಲಗಳು ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವಿಚಾರದಲ್ಲೂ ಕೂಡ ಒಂದು ಅಂತಿಮ ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಜೊತೆಗೆ ಸತೀಶ್ ಜಾರಕಿಹೊಳಿ ಅವರ ಕುಟುಂಬಕ್ಕೆ ಕೊಡೋದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಫ್ಯಾಮಿಲಿಗೆ ಇಷ್ಟ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಫ್ಯಾಮಿಲಿಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ಉಳಿದಂತಹ ನಾಯಕರಿಗೂ ಕೂಡ ಅಲ್ಲಿ ಅಷ್ಟರ ಮಟ್ಟಿಗೆ ಒಮ್ಮತದ ಅಭಿಪ್ರಾಯ ಬರ್ತಾ ಇಲ್ಲ. ಇದರ ಜೊತೆಗೆ ಬೀದರ್ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಅಷ್ಟೇ, ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ ಅವರ ಹೆಸರು ಟಾಪ್ ಅಲ್ಲಿತ್ತು. ಅವಾಗ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರು ತಮಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂತ ಒಂದು ಡಿಮಾಂಡ್ ಅನ್ನ ಇಟ್ರು. ಇದೀಗ ಆ ರೀತಿಯ ಗೊಂದಲದಿಂದಾಗಿ ಬಹುತೇಕ ರಾಜಶೇಖರ್ ಪಾಟೀಲ್ ಅವರ ಕಡೆ ಟಿಕೆಟ್ ವಾಲಿದಂತೆ ಕಾಣ್ತಾ ಇದೆ. ಆದ್ರೆ ಈಶ್ವರ್ ಖಂಡ್ರೆ ಅವರ ಮಗನಿಗೆ ಟಿಕೆಟ್ ಏನಾಗುತ್ತೆ ಅನ್ನುವಂತ ವಿಚಾರ ಬಂದಾಗ ಕಾರ್ಯಕರ್ತರು ಎಲ್ಲೋ ಒಂದ್ ಕಡೆ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೋಲಾರದ ವಿಚಾರಕ್ಕೆ ಬಂದ್ರೆ ಕೋಲಾರದಲ್ಲಿ ಮುನಿಯಪ್ಪ ಅವರು ತಾವೇ ನಿಲ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇಲ್ಲ. ಆದ್ರೆ ಹೈಕಮಾಂಡ್ ಮಾತ್ರ ಕೋಲಾರದಲ್ಲಿ ಕೆ ಎಚ್ ಮುನಿಯಪ್ಪ ಅವ್ರನ್ನೇ ನಿಲ್ಲಿಸಿದ್ರೆ ಹೇಗೆ ಅನ್ನುವಂತ ಲೆಕ್ಕಾಚಾರಗಳನ್ನ ಹಾಕೊಳ್ತಾ ಇದೆ. ಆದ್ರೆ ಅಲ್ಲಿ ಕೋಲಾರದಲ್ಲಿ ಟಿಕೆಟ್ ಅನ್ನ ಕೇಳ್ತಾ ಇರುವಂತದ್ದು ತಮ್ಮ ಕುಟುಂಬಸ್ಥರಿಗೆ. ಎಲ್ಲ ಟಿಕೆಟ್ ಅನ್ನ ಮತ್ತು ನಿಗಮ ಮಂಡಳಿಗಳನ್ನ ಕೇವಲ ಮುನಿಯಪ್ಪ ಅವರ ಕುಟುಂಬಕ್ಕೆ ಯಾಕೆ ಕೊಡಬೇಕು ಅನ್ನುವಂತ ಪ್ರಶ್ನೆಯನ್ನ ಸ್ಥಳೀಯ ಕೆಲವು ನಾಯಕರು ಎತ್ತುತ್ತಾ ಇದ್ದಾರೆ.
ಓಕೆ,
ಚಾಮರಾಜನಗರದ್ದು ಬಗೆಹರಿದಿಲ್ಲ. ಉಳಿದಂತಹ ಕ್ಷೇತ್ರಗಳ ವಿಚಾರದಲ್ಲೂ ಕೂಡ ಸುಮಾರು ಇಪ್ಪತ್ತೊಂದರಿಂದ ಇಪ್ಪತ್ತೊಂದಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಈ ರೀತಿಯ ಗೊಂದಲ ಮನೆ ಮಾಡಿದೆ ರಂಗನಾಥ್.
ಎಸ್, ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.